ಸಹಕಾರ ಸಂಘದಲ್ಲಿ ಉತ್ಪಾದಕರು ಜಾತಿ, ಪಕ್ಷ ಭೇದ ತರದೆ ಎಲ್ಲರೂ ಒಂದೇ ಎಂಬ ಮನೋಭಾವನೆ ಬೆಳೆಸಿಕೊಂಡಾಗ ಮಾತ್ರ ಸಂಘವು ಬೆಳವಣಿಗೆಯಾಗಲು ಸಾಧ್ಯ ಎಂದು ಮಾಜಿ ಮೈಮುಲ್ ಅಧ್ಯಕ್ಷ P.M ಪ್ರಸನ್ನ ತಿಳಿಸಿದರು. ತಾಲೂಕಿನ ಕಿರನಲ್ಲಿಗೇಟ್ನಲ್ಲಿ ನಡೆದ 2023-24ನೇ ಸಾಲಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಹಕಾರ ಕ್ಷೇತ್ರವು ಅಭಿವೃದ್ಧಿ ಪಥದಲ್ಲಿ ಸಾಗಬೇಕಾದರೆ ಕೇಂದ್ರ ಗೃಹ ಸಚಿವರ ನೇತೃತ್ವದಲ್ಲಿ ಒನ್ ನೇಷನ್ ಒನ್ ಕೋಆಪರೇಟಿವ್ ಜಾರಿಗೊಳಿಸಬೇಕು ಎಂದರು. ನನ್ನ ಅಧಿಕಾರದ ಅವಧಿಯಲ್ಲಿ ಸಹಕಾರ ಸಂಘದಲ್ಲಿ ರೈತರಿಗೆ ಕೃಷಿ ಚಟುವಟಿಕೆ ಜತೆಯಲ್ಲಿ ಹೈನುಗಾರಿಕೆಗೂ ಸಹ ಒತ್ತು ನೀಡಿ ಹಾಲಿನ ದರ, ಪಶು ಆಹಾರ ಘಟಕ, 128 ಕೋಟಿ ಕಾಮಗಾರಿ ಕೆಲಸಗಳನ್ನು ಈ ತಾಲೂಕಿಗೆ ತಂದಿದ್ದು, ಎಲ್ಲಿಯೂ ಭ್ರಷ್ಟಾಚಾರ ಮಾಡದೆ ರೈತರ ಪರವಾಗಿ ಕೆಲಸ ಮಾಡಿದ್ದನ್ನು ಇದನ್ನು ಸಹಿಸದ ಸಚಿವ ವೆಂಕಟೇಶ್ ಮಗನ ರಾಜಕೀಯ ವ್ಯಾಮೋಹದಲ್ಲಿ ನನ್ನನ್ನು ಬೆದರಿಕೆ ಇಟ್ಟು 14 ಬಾರಿ ನೋಟಿಸ್ ಕೊಡಿಸಿ ತೇಜೋವಧೆ ಮಾಡಿ ದ್ವೇಷದ ರಾಜಕೀಯ ಮಾಡುತ್ತಿದ್ದಾರೆ. ನಾನು ಭಯಪಡುವುದಿಲ್ಲ. ಜನಪರ ಕೆಲಸ ಮಾಡಿದ್ದೇನೆ. ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸಿದ್ದೇನೆ. ತಮ್ಮ ಮಗನ ರಾಜಕೀಯ ಭವಿಷ್ಯಕ್ಕೆ ನನ್ನ ಅಧಿಕಾರ ಕಿತ್ತು ಚದುರಂಗ ಆಟ ಆಡುತ್ತಿರುವ ಸಚಿವ ವೆಂಕಟೇಶ್ ಅವರ ನಡೆ ಸರಿಯಲ್ಲ. ನನ್ನ ಹೋರಾಟ ಇಲ್ಲಿಗೆ ಮುಗಿಯಲ್ಲ. ಒತ್ತಾಯ ಇಟ್ಟು ಎಆರ್ ಮುಖಾಂತರ ಕೇಸು ದಾಖಲಿಸಿ ನನ್ನನ್ನು ಅಧಿಕಾರಾವಧಿಯನ್ನು ವಜಾಗೊಳಿಸಿ ತೇಜೋವಧೆ ಮಾಡಿದ್ದಾರೆ. ಆದರೆ ಅದು ಅಮಾನ್ಯ ಎಂದು ಕೋರ್ಟ್ ತೀರ್ಪು ನೀಡಿದೆ. ಸತ್ಯ ಯಾವತ್ತೂ ಸಾಯೋಲ್ಲ. ನನ್ನ ಜನಪರ ಕೆಲಸಕ್ಕೆ ನನ್ನ ಪ್ರತಿಫಲ ಸಂದಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಮುತ್ತುರಾಜು, ಉಮೇಶ್, ಶಿವಣ್ಣ, ರಾಜೇಗೌಡ ಮಾತನಾಡಿದರು. ಸಭೆಯಲ್ಲಿ ಉಪಾಧ್ಯಕ್ಷೆ ಸರೋಜಮ್ಮ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಯಶೋದಮ್ಮ, ಕೆಎ ರಮೇಶ್, ಜಯರಾಮ್, ಗೋವಿಂದಶೆಟ್ಟಿ, ಪುಟ್ಟಸ್ವಾಮಿ, ಕಾರ್ಯದರ್ಶಿ ಸಣ್ಣಮ್ಮ, ಗ್ರಾಮಸ್ಥರು, ಮುಖಂಡರು, ಸದಸ್ಯರು, ನಿರ್ದೇಶಕರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ದೌಲತ್ತಿಂದ ನೀವು ಇಷ್ಟ ಬಂದಂಗೆ ಮಾಡಕ್ ಹೋದ್ರೆ ಇಲ್ಲಿ ಯಾವನು ಕೇಳೋನಿಲ್ಲ. ನಿಮ್ಮ ಮಗನ ಹೇಳ್ಕೋಬೇಕು ಅಷ್ಟೇ. ನೀವು ಅದನ್ನ ಬೇರೆಯವ್ರು ಹೇಳಿದ್ರೆ ಇಲ್ಲಿ ಯಾರು ಕೇಳೋಂಥ ಪರಿಸ್ಥಿತಿ ನಿರ್ಮಾಣ ಇಲ್ಲ. ಅದರಿಂದ ತಮ್ಮೆಲ್ಲ ದ್ವೇಷ, ವೈಯಕ್ತಿಕ ಇದನ್ನೆಲ್ಲ ಬಿಟ್ಟು ಎಲ್ಲ ಸೇರಿ ಕೈ ಜೋಡಿಸಿ ಸಹಕಾರ ಕ್ಷೇತ್ರನ ಬೆಳೆಸೋಂಥ ಕೆಲಸನ ಮಾಡೋಣ. ನನ್ಗೆ ಈ ಸಹಕಾರ ಕ್ಷೇತ್ರದಲ್ಲಿ 8.5 ವರ್ಷ ಅವಧಿ. ಈ 8.5 ವರ್ಷದಲ್ಲಿ ನಮ್ಮ ತಂದೆ ಯಾವಾಗಲೂ ನನ್ಗೆ ಹೇಳೋರು, ನೋಡಪ್ಪ, ಇದು ರೈತರ ಸಂಸ್ಥೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ನಾಲ್ಕಾಣಿನ ವ್ಯತ್ಯಾಸ ಆಗ್ಬಾರ್ದು, ಜನ ಒಂದು ಸತಿ ತೂ ಅಂದ್ಬಿಟ್ರೆ ನನ್ನ ನಿಮ್ಮ ಮನೆಗೆ ಸೇರ್ಸಕ್ಕಿಲ್ಲ ಅಂತ ಹೇಳಿದ್ರು. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಸುದ್ದ ಕೆಲಸನ ಮಾಡ್ತಾ ಇದೀವಿ. ಅದರಿಂದ ಪಿರಿಯಾಪಟ್ಟಣ ತಾಲೂಕಿಗೆ ಹೈಯೆಸ್ಟ್ ಸಂಘ, ಹೈಯೆಸ್ಟ್ ಬಿಲ್ಡಿಂಗು, ಹೈಯೆಸ್ಟ್ BMC ಇವೆಲ್ಲನೂ ಸುಧಾ ಪಿರಿಯಾಪಟ್ಟಣ ತಾಲೂಕಿಗೆ ಹೈಯೆಸ್ಟ್ ಕಾಮಗಾರಿಯನ್ನು ಮಾಡಿದ್ವಿ. ಅದ್ರ ಪ್ರಕಾರ ನೀವು ಸುಧಾ ರೈತರುವೆ 40,000 ಲೀಟರ್ ಹಾಲು ಇದ್ದಿದ್ದು ಪಿರಿಯಾಪಟ್ಟಣ ತಾಲೂಕಿಂದ ಇವತ್ತು 2,10,000 ಲೀಟರ್ ಹಾಲು ಅಂತ ಕೆಲಸ ನಾವು ಇವತ್ತು ನಿರ್ಮಾಣ ಮಾಡಿದ್ರಿ. ಮುಂದಿನ ದಿನಗಳಲ್ಲಿ ಹೈನುಗಾರಿಕೆ ಅತಿ ಉನ್ನತ ಮಟ್ಟಕ್ಕೆ ಬೆಳೀಲಿ. ಜೊತೆಗೆ ಎಲ್ಲ ರಾಜ್ಯಗಳಲ್ಲಿ ಇವತ್ತು ಹಾಲಿನ ರೇಟ್ ದರ ಜಾಸ್ತಿ ಇದೆ. ನಮ್ಮ ತಾಲೂಕು, ನಮ್ಮ ರಾಜ್ಯದಲ್ಲಿ ಮಾತ್ರ ಹಾಲಿನ ರೇಟ್ ಕಮ್ಮಿ ಇದೆ. ಗಣನೀಯವಾಗಿ ಮಾರಾಟದ ರೇಟನ್ನು ಸುತ್ತ ಜಾಸ್ತಿ ಮಾಡಿದ್ರೆ ರೈತರಿಗೂ ಒಳ್ಳೆಯ ದರವನ್ನು ಕೊಡೋಂಥ ಕೆಲಸನ ಮಾಡ್ಬೋದು. ಇವತ್ತು ಈ ದೇಶದಲ್ಲಿ ಗುಜರಾತ್ ಮೊದಲನೇ ಸ್ಥಾನದಲ್ಲಿದೆ, ಎರಡನೇ ಸ್ಥಾನನೇ ಕರ್ನಾಟಕ. ಇದು ಮೊದಲನೇ ಸ್ಥಾನಕ್ಕೆ ಹೋಗ್ಬೇಕು ಅನ್ನೋ ಆಸೆಯಿಂದ ನಾವು ಕೆಲಸವನ್ನು ನಿರ್ಮಾಣ ಮಾಡ್ತೀವಿ. ಇವತ್ತು ಗುಜರಾತಲ್ಲಿ 1.5 ಲಕ್ಷ ಕೋಟಿ ಹಾಲು ಉತ್ಪಾದನೆ ಆಗ್ತಿತ್ತು. ಇವತ್ತು 3 ಕೋಟಿ ಹಾಲು ಉತ್ಪಾದನೆ ಮಾಡ್ತಾಯಿದ್ರೆ. ನಮ್ಮ ರಾಜ್ಯದಲ್ಲಿ 80 ಲಕ್ಷ ಲೀಟ್ರ್ ಹಾಲು ಉತ್ಪಾದನೆ ಆಗ್ತಿತ್ತು, 1 ಕೋಟಿ ಬಂದಿದೆ ಅಷ್ಟೇ 5 ವರ್ಷದಲ್ಲಿ. ಆದ್ದರಿಂದ ರೈತರು ಏನು ವ್ಯವಸಾಯ ಜೊತೆಗೆ ಉಪಕಸಬಾಗಿ ಹೈನುಗಾರಿಕೆನ ಅಭಿವೃದ್ಧಿ ಮಾಡಿಕೊಂಡ್ರೆ ಖಂಡಿತ ಅದರಲ್ಲಿ ಯಶಸ್ಸನ್ನ ಕಾಣ್ಬೋದು. ಇವತ್ತು ಹುಲ್ಲಿನ ಹಾಲು ಸ್ವಲ್ಪ ಜಾಸ್ತಿ ಆಗಿರೋ ಸ್ವಲ್ಪ ಹಿಂಸೆ ಆಯ್ತಾ ಇರ್ಬೋದು, ಆದರೆ ಮುಂದಿನ ದಿನದಲ್ಲಿ ಈ ಹೈನುಗಾರಿಕೆ ಒಳ್ಳೆ ಉದ್ದಿಮೆಯಾಗಿ ಬೆಳೀತದೆ, ಅದು ರೈತರಿಗೆ ಸಹಕಾರಿ ಆಗ್ತದೆ. ಇನ್ನೂ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ ಅಂತ ಆಶಿಸ್ತಾ ತಮಗೆಲ್ಲ ಏನದು ವಾರ್ಷಿಕ ಮಹಾಸಭೆಯನ್ನು ಮಾಡಿದ್ದೀರಿ. ಮುಂದಿನ ದಿನದಲ್ಲಿ ತಮ್ಮ ಸಂಘ ಇನ್ನೂ ಹೆಚ್ಚಿನ ಲಾಭ ಮಾಡೋದ್ರ ಮುಖಾಂತರ ರೈತರಿಗೆ ಬೋನಸ್ ನೀಡೋದ್ರ ಮುಖಾಂತರ ಅವರು ಸುಧಾ ಸಹಕಾರವನ್ನು ಕೊಡಬೇಕು ಅಂತ ಹೇಳ್ತಾ, ಯಾರು ಅತಿ ಹೆಚ್ಚು ಹಾಲು ಹಾಕ್ತಾರೆ ಅವ್ರಿಗೆ ಬಹುಮಾನಗಳನ್ನ ಕೊಡಿ, ಅವ್ರಿಗೆ ಉತ್ಸಾಹದಿಂದ ಇನ್ನೂ ಜಾಸ್ತಿ ಮಾಡ್ತಾರೆ. ಜೊತೆಗೆ ತಮ್ಮ ಗ್ರಾಮದಲ್ಲಿ ಯಾರು ಅತಿ ಹೆಚ್ಚು ಅಂಕಗಳನ್ನ ಪಡೀತಾರೆ ಮಕ್ಕಳು ಓದೋ ವಿದ್ಯಾಭ್ಯಾಸಕ್ಕೆ, ಅವರು ಸುಧಾ ಒಳ್ಳೆ ಧನ ಸಹಾಯ ಮಾಡೋಂಥ ಕೆಲಸನ ಮಾಡಿದ್ರೆ ಇನ್ನೂ ಮುಂದಿನ ದಿನದಲ್ಲಿ ಮಕ್ಕಳು ಓದೋಕ್ಕೆ ಆಸಕ್ತಿ ವಹಿಸ್ತಾರೆ ಅಂತ ಹೇಳ್ತಾ ತಮ್ಮ ಸಂಘಕ್ಕೆ ಒಳ್ಳೆದಾಗಲಿ. ನನ್ನ ಕರೆಸಿ ಮಾತ್ರ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದ್ಸಲ ಮಾತು ಮುಗಿಸ್ತೀನಿ. ನಮಸ್ಕಾರ.